ದಯವೇ ಧರ್ಮ ದ್ವಾರವು, ಕಾಯಕ ದಾಸೋಹವು, ಸಂತ ಮಹಂತ ಶಿವಶಾಂತ ಮರಿಶಾಂತರ ಮೇಳವು, ಧ್ಯಾನ ಮೌನ ತ್ಯಾಗಶೀಲ ಸಂಸ್ಕೃತಿಗಳ ಸಾರವು. ಯಾತ್ರೋತ್ಸವ ನಮ್ಮ ಜಾತ್ರೋತ್ಸವ, ಜಾತ್ರೋತ್ಸವ ನಮ್ಮ ಆತ್ಮೋತ್ಸವ. ಭಕ್ತಿಯು ಮನೆ ಮನಗಳಲ್ಲಿ, ಮುಕ್ತಿಯ ಕೆನೆ ನೆನಹಿನಲ್ಲಿ, ಓಂಕಾರವು ಕೋಟೆ ಕಟ್ಟೆ ಬೆಟ್ಟಗಳು ಧ್ಯಾನದಲ್ಲಿ, ಸಿದ್ಧ ಪುರುಷ ಗವಿಸಿದ್ಧನೆ ಇಷ್ಟ ಪ್ರಾಣ ಭಾವದಲ್ಲಿ. ಯಾತ್ರೋತ್ಸವ ನಮ್ಮ ಜಾತ್ರೋತ್ಸವ, ಜಾತ್ರೋತ್ಸವ ನಮ್ಮ ಆತ್ಮೋತ್ಸವ.
ದಕ್ಷಿಣ ಭಾರತದ ಕುಂಭಮೇಳವೆಂದೇ ಪ್ರಸಿದ್ಧಿಯಾದ ಭಕ್ತಜನರ ಹೃದಯ ಗವಿಯಲ್ಲಿ ನೆಲೆಸಿರುವ ಶ್ರೀ ಗವಿಸಿದ್ದೇಶ್ವರರ ಮಹಾರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವವು ಜನವರಿ 12, 13, 14ರಂದು ಜರುಗಲಿದ್ದು, ತಮಗೆಲ್ಲ ಈ ಭಕ್ತಿಯ ನಿತ್ಯೋತ್ಸವಕ್ಕೆ ತುಂಬು ಹೃದಯದ ಆಮಂತ್ರಣ.